ಇದು ಕಾಮಾಕ್ಯ ದೇವಿ ಅಂತೇಳಿ, ಇದು ಕಾಮೇಶ್ವರ ಅಂತೇಳಿ, ಲಜ್ಜೆಗೌರಿ ಶಂಕರರು ಅಂತೇಳಿ ಈ ಸನ್ನಿಧಾನದೊಳಗೆ ಇರುವಂಥ ಶಕ್ತಿ ದೇವತೆಗಳು ಅಂತೇಳಿ. ಇಲ್ಲಿ ಯಾವುದೇ ಒಂದು ಗರ್ಭಕೋಶ ಸಮಸ್ಯೆ ಆಗಲಿ, ಮದುವೆ ಆಗದೇ ಇರೋಂಥ ಸಮಸ್ಯೆಗಳಾಗಲಿ ಇಲ್ಲಿ ವೇಗವಾಗಿ ನಿವಾರಣೆ ಆಗ್ತಿರತ್ತೆ ಅಂತೇಳಿ. ಇಲ್ಲಿ ಬಂದಂಥ ಎಂಥ ಒಂದು ಆಪ್ರೇಷನ್ ಸ್ಟೇಜಿಗೆ ಹೋಗಿರೋಂಥ ಕಾಯಿಲೆ ಇದ್ದರೂ ಕೂಡ ಇಲ್ಲಿ ಬಂದು ಅನ್ನ ಪ್ರಸಾದ ಎಡೆ ಹಾಕಿ ಹೋದರೆ ಸಾಕು, ತಕ್ಷಣ ಒಂದು ವಾರದಲ್ಲೇ ಅವರಿಗೆ ಎಲ್ಲ ಆರೋಗ್ಯ ಸಮಸ್ಯೆನೂ ಕೂಡ ನಿವಾರಣೆ ಆಗ್ತಾ ಇದೆ. ಇದು ಶ್ರೀ ಕ್ಷೇತ್ರದ ಲಕ್ಷ್ಮೀ ದೇವಿಯ ಮೂಲ ವಿಗ್ರಹ ಅಂತೇಳಿ. ಈ ನಮ್ಮ ಇವಾಗ ನಾವು ರೀಸೆಂಟಾಗಿ ಅಲ್ಲಿ ಅಮ್ಮನವರನ್ನ ಪ್ರತಿಷ್ಠಾಪನೆ ಮಾಡಿಸಿದ್ದೀವಿ. ಇದಾಗಲೇ ಹದಿನಾರು ಸಾವಿರ ವರ್ಷಗಳ ಹಿಂದೆ ಯಾರೋ ಹಿಂದೆ ದೈವಶಕ್ತಿಗಳ ರೂಪದಲ್ಲಿ ಪ್ರತಿಷ್ಠಾಪನೆ ಮಾಡಿರುವಂಥ ಉಲ್ಲೇಖ ಅಂತೇಳಿ. ಇದು ಲಕ್ಷ್ಮಿ ಕೊಡದ ಆಕಾರದಲ್ಲಿರೋಂಥದ್ದು. ನಮ್ಮ ಇಡೀ ಜಗತ್ತಲ್ಲಿ ಲಕ್ಷ್ಮೀ ದೇವಿಯನ್ನ ಎಲ್ಲ ಕಡೆಗೂ ಮೂರ್ತಿಯ ರೂಪದಲ್ಲಿ ನಾವು ಕಂಡಿರ್ತೀವಿ. ಆದ್ರೆ ಈ ಜಾಗದೊಳಗೆ ಲಕ್ಷ್ಮೀ ದೇವಿ ಕೊಡದ ಆಕಾರದಲ್ಲಿರೋಂಥದ್ದು ಭಾಳ ವಿಶೇಷ ಅಂತ ಹೇಳಿ. ಈ ದೇವಿ ಹತ್ರ ಬಂದು ಇಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ಕೂಡ ಕೇಳ್ಕೊಂಡು ಹೋದ್ರೆ ಅದೆಲ್ಲವೂ ವೇಗವಾಗಿ ನಿವಾರಣೆ ಆಗ್ತಾ ಇದೆ. ಇವಾಗ ಸಂಶೋಧಕರು ಬಂದಿದ್ರು ಅಲ್ಲಿ, ಭೂ ಸಂಶೋಧಕರು ಅಂತೇಳಿ, ಅವರು ಕೂಡ ಬಂದು ಇಲ್ಲಿ ವಿಚಾರ ಹೇಳಿದರು. ಇದು ಸಮ್ಮತಿ ಎನ್ನುವಂಥ ಗ್ರಾಮದೊಳಗೆ ಈ ಥರದ ವಿಗ್ರಹಗಳಿದ್ದವು, ಆದರೆ ಕರ್ನಾಟಕದಲ್ಲಿ ಇದು ಮೊದಲನೇ ವಿಗ್ರಹ ಅಂತೇಳಿ ಅವರು ಅಳತೆ ಮಾಡ್ಕೊಂಡು ಇದ್ರ ಬಗ್ಗೆ ವಿಚಾರಗಳನ್ನ ಹೇಳಿ ಅವರು ಯೂಟ್ಯೂಬಲ್ಲೆಲ್ಲ ಹೇಳಿ ಹೋಗಿದ್ದಾರೆ, ಈ ಥರ ವಿಷಯ ಇದೆ ಅಂತೇಳಿ. ಇದು ಟೆರಾಕೋಟಿಂದ ಮಾಡಿರೋದಂತೆ. ಇದು ಇದು ಯಾವುದು ಕಲ್ಲಿಂದ ಮಾಡಿರೋದಲ್ಲ, ಇದು ಹದಿನಾರು ಸಾವಿರ ವರ್ಷಗಳ ಹಿಂದೆ ಅಂತೇಳಿ ಆವಾಗೆಲ್ಲ ಮಾಡಿರೋಂಥ ವಿಗ್ರಹಗಳಿದು ಅಂತ ವಿಷಯವನ್ನು ತಿಳಿಸಿ ಹೋಗಿದ್ದಾರೆ.
ಈಗ ಕಾಮಾಕ್ಯ ದೇವಿ ಅಂತ ಹೇಳಿದ್ರೆ ಅಸ್ಸಾಂನ ಗುವಾಹಟಿಲಿ ಮಾತ್ರ ನೋಡ್ಬೋದು, ನಮ್ಮ ಕರ್ನಾಟಕದಲ್ಲಿದೆ.
ಹ್ಮ್
ಎಷ್ಟು ಖುಷಿ ಇದೆ ನಿಮ್ಗೆ?
ಭಾಳ ಖುಷಿ ಅಂದ್ರೆ ಭಾಳ ಖುಷಿ. ಯಾಕ ಅಂತ ಹೇಳಿದ್ರೆ ಇಲ್ಲಿ ಸುತ್ತಳತೆಯಲ್ಲಿ ಎಲ್ಲಾ ತರದ ದೇವತೆಗಳಿದೆ, ಆದ್ರೆ ಇಲ್ಲಿ ಕಾಮಾಕ್ಯ ದೇವಿ ಇರೋಂಥದ್ದು ಭಾಳ ವಿಶೇಷ ಅಂತ ಹೇಳಿ. ಯಾಕಂದ್ರೆ ನಮ್ಮ ಸನ್ನಿಧಾನದೊಳಗೆ, ಅದು ನಮ್ಮ ಸನ್ನಿಧಾನದೊಳಗೆ ಐತಿ ಅಂದ್ರೆ ನಮ್ಗೆ ಭಾಳ ಖುಷಿ ಆಗ್ತಾ ಇರೋಂಥದ್ದು. ಇಲ್ಲಿ ಎಂಥದ್ದೇ ಸಮಸ್ಯೆ ಇದ್ರು ಆ ದೇವಿ ನಿವಾರಣೆ ಮಾಡ್ತಾಳೆ ಅನ್ನುವಂಥದ್ದು ಇಲ್ಲಿ ಎಲ್ಲಾ ಭಕ್ತರ ನಂಬಿಕೆನೂ ಆಗತ್ತೆ, ಇವಾಗ ಆಗಲೇ ಪರಿಹಾರನೂ ಕೂಡ ಆಗತ್ತೆ. ಈ ಕಾಯಿ ಕಟ್ಟುವಂಥ ಪದ್ಧತಿಯನ್ನು ಕೂಡ ಮಾಡಿದ್ವಿ. ಇದರಿಂದ ಏನು ಉಪಯೋಗಪ್ಪ ಅಂತ ಹೇಳಿದ್ರೆ, ಕೋರ್ಟು ಕಚೇರಿಯಿಂದ ಆಗದೇ ಇರುವಂಥ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು, ಅವ್ರದ್ದೇನೇ ಒಂದು ಪರ್ಸನಲ್ ಆಗಿರುವಂಥ ಏನೇ ಒಂದು ಸಮಸ್ಯೆಗಳಿದ್ರು ಕೂಡ ಐದು ವಾರ, ಒಂಬತ್ತು ವಾರ, ಒಂದು ವಾರ ಕನಿಷ್ಠನಾದ್ರೂ ಬಂದು ಇಲ್ಲಿ ದೇವಿ ಹತ್ರ ಬಂದು ಸಂಕಲ್ಪ ಮಾಡಿ ಇಲ್ಲಿ ಹರಕೆ ಅಂತೇಳಿ ಕಟ್ಟು ಹೋದ್ರೆ ಅವರ ಸಮಸ್ಯೆಗಳೆಲ್ಲವೂ ವೇಗವಾಗಿ ನಿವಾರಣೆ ಆಗ್ತದೆ. ಲಕ್ಷ್ಮೀ ದೇವಿಯ ಸನ್ನಿಧಾನದ ಮೂಲ ಸನ್ನಿಧಾನದೊಳಗೆ ನಂದಿ ಮತ್ತು ಈಶ್ವರ ದೇವರು ಅಂತೇಳಿ. ಇಲ್ಲಿ ಮೂಲತಃ ಪ್ರಾರಂಭದಲ್ಲಿ ಅಮ್ಮನವ್ರು ಇಲ್ಲಿ ನುಡಿ ಹೇಳುವಾಗ ನಂದಿ ಮತ್ತು ಈಶ್ವರ ವಿಗ್ರಹಗಳೆಲ್ಲ ಇದೆ, ಇಲ್ಲಿ ಭೂಮಿ ಒಳಗೆ ಹುದುಗಿಕೊಂಡೈತಿ ಅಂತೇಳಿ ಹೇಳ್ತಾ ಇದ್ರು ಎಷ್ಟೋ ದಿನಗಳಿಂದ. ಇಲ್ಲಿ ಗ್ರಾಮಸ್ಥರಿಗೆಲ್ಲ ಜನಗಳಿಗೆಲ್ಲ ತಿಳಿಸಿದ್ರೆ ಎಲ್ಲರೂ ಕೂಡ ನಿರ್ಲಕ್ಷ್ಯ ಮಾಡಿದ್ರು. ಯಾಕಂತ ಹೇಳಿದ್ರೆ ಇರೋಂಥ ದೇವರುಗಳನ್ನ ಪೂಜೆ ಮಾಡೋದು ಕಷ್ಟ ಆಗ್ತೈತಿ, ಇವನ್ನ ಎಲ್ಲಿ ತೆಗೆಯೋಣ ಅಂತೇಳಿ. ಆದ್ರೂ ಕೂಡ ನಾವು ಇಲ್ಲಿ ಅಮ್ಮನವ್ರು ಹೇಳಿರುವಂಥ ವಾಕ್ಯ ನಿಜ ಇರ್ಬೋದನ ಅಂತೇಳಿ ಭೂಮಿ ಪ್ರಯತ್ನ ತೆಗ್ಸಕ್ ಪ್ರಯತ್ನ ಮಾಡಲಿಲ್ಲ. ನಾವು ದೇವರನ್ನೇ ಪ್ರತಿಷ್ಠಾಪನೆ ಮಾಡಿಸಿದೀವಿ. ದೇವ್ರ ಪ್ರತಿಷ್ಠಾಪನೆ ಮಾಡಿಸಿ ಒಂದೆರಡು ವರ್ಷ ಆದ್ಮೇಲೆ ಇಲ್ಲಿ ರಸ್ತೆ ಎಲ್ಲ ಬಂತು. ರಸ್ತೆ ಬಂದಾಗ ಇಲ್ಲಿ ನಂದಿ ಮತ್ತೆ ಈಶ್ವರ ದೇವ್ರು ಇರೋಂಥ ಕಾಲು ಮತ್ತೆ ದೇವ್ರ ವಿಗ್ರಹದ ಎಲ್ಲ ಮೂಲ ವಿಗ್ರಹಗಳದ ಶಕ್ತಿಗಳೆಲ್ಲ ಸಿಕ್ಕವು. ಆವಾಗ ನಾವು ಅನ್ಕೊಂಡ್ವಿ ನಿಜವಾಗ್ಲೂ ಇಲ್ಲಿ ನಂದಿ ಈಶ್ವರ ಇತ್ತು, ಅಮ್ಮ ಹೇಳಿರುವಂಥ ವಾಕ್ಯ ಸತ್ಯ.